ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಕೃಷಿಯ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು Sulya ತಾಲೂಕಿನ ನಿಂತಿಕಲ್ಲಿನ ಹತ್ತಿರ ಇಲ್ಲಿ ಎಳ್ಮೂರು, ಇಲ್ಲಿ ಪ್ರಸನ್ನ ಭಟ್ ಎಳ್ಮೂರು ಅವರ ಮನೆಯಲ್ಲಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಎರೆಹುಳುವಿನ ಗೊಬ್ಬರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಎರೆಹುಳುವಿನ ಗೊಬ್ಬರಕ್ಕೆ ನಾವು ಎಂಥ ಪ್ರೊಸೀಜರ್ ಉಂಟು, ಎರೆಹುಳುವಿನ ಗೊಬ್ಬರ ಮಾಡಬೇಕಂದ್ರೆ ಹಟ್ಟಿ ಯಾವ ಥರ ಇರಬೇಕು, ಎರೆಹುಳು ನಾವು ಎಲ್ಲಿಂದ ತರಬೇಕು, ಅದರ ಸಂರಕ್ಷಣೆ ಹೇಗೆ ಮಾಡಬೇಕು, ಈ ಮಾಹಿತಿಗಳನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾವು ಪಡ್ಕೊಳ್ಳುವ ಸ್ನೇಹಿತರೆ. ಹಾಗೆಯೇ ಪ್ರಸನ್ನ ಭಟ್ ಅವರ ಮನೆಯಲ್ಲಿ ಮಲೆನಾಡು ಗಿಡ್ಡ ದೇಸಿ ದನಗಳನ್ನು ಕೂಡ ನೋಡಿಕೊಂಡು ಎರೆಹುಳುವಿನ ಗೊಬ್ಬರದ ಬಗ್ಗೆ, ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ. ಬನ್ನಿ.
ಹ್ಞೂ ಬಾ. ಹ್ಞೂ ಎರೆ ಎರೆಹುಳು ತೊಟ್ಟಿ ಇದು ಇಪ್ಪತ್ತು ಫೀಟು ಉದ್ದ ಇದೆ, ಇಪ್ಪತ್ತು ಫೀಟು.
ಇಪ್ಪತ್ತು ಫೀಟ್.
ಹಾಗೆ ಅಗಲ ಐದು ಫೀಟ್ ಇದೆ. ಹತ್ತತ್ತು ಫೀಟಿಗೆ ಪೋರ್ಷನ್ ಮಾಡಿದೆ, ಎರಡು ಪೋರ್ಷನ್ ಮಾಡಿದೆ. ಆಮೇಲೆ ನಾಲ್ಕು ಫೀಟ್ ಹೈಟ್ ಇದೆ, ನಾಲ್ಕು ಚಿಲ್ಲರೆ. ಬೇರೆ ಬೇರೆ ಹಂತದಲ್ಲಿ ಇದನ್ನು ಸೊಪ್ಪು ಅಥವಾ ವೇಸ್ಟ್ ಹುಲ್ಲು, ಮಣ್ಣು ದರ್ಗಲ್ಲಿ ಹಾಕಿ ಅದನ್ನು ಕಂಪೋಸ್ಟ್ ಮಾಡೋದಿಲ್ಲಿ. ಕಂಪೋಸ್ಟ್ ಮಾಡಿದ ಮೇಲೆ ಇದಕ್ಕೆ ಫುಲ್ ಆದ ತಕ್ಷಣ ಎರೆಹುಳ ಬಿಡುವಂಥದ್ದು, ಒಂದು ಪೋರ್ಷನ್ಗೆ ಬಿಡುವಂಥದ್ದು. ಹಾಗೆ ಇನ್ನೊಂದು ಪೋರ್ಷನ್ ಇದೆ ಆಚೆಯಲ್ಲಿ. ಇದು ಇದಕ್ಕೆ ಎರೆಹುಳ ಬಿಟ್ಟ ಮೇಲೆ ನಾವು ಕಂಪೋಸ್ಟ್ ಗೊಬ್ಬರಗಳನ್ನೆಲ್ಲ ಅಲ್ಲಿ ಮಾಡಿ ಸಾಮಾನ್ಯ ಒಂದು ಎರೆಹುಳು ಒಮ್ಮೆ ನಾವು ಅದಕ್ಕೆ ಬಿಟ್ಟ ನಂತರ ಒಂದು ಅರವತ್ತು ದಿವಸದಲ್ಲಿ ಸಾಮಾನ್ಯ ಗೊಬ್ಬರ ಆಗ್ತದೆ.
ಅರುವತ್ತು ದಿನದಲ್ಲಿ
ಅರವತ್ತು ದಿನದಲ್ಲಿ ಆಗ್ತದೆ, ಸಾಮಾನ್ಯವಾಗಿ ಆಗ್ತದೆ. ಆಮೇಲೆ ಇದನ್ನು ತೆಗೆದು ನಮ್ಮ ಹೊಯ್ಗೆಲ್ಲ ಗಾಳಿಸ್ತೇವಲ್ಲ, ಅದರಲ್ಲಿ ಗಾಳಿಸಿ ಎರೆಹುಳನ್ನು ವಾಪಸ್ ಆಚೆ ಪೋರ್ಷನಿಗೆ ಬಿಡ್ತೇವೆ ನಾವು.
ಹಾಂ ಹ್ಞೂ ಹಾಂ ಇನ್ನೊಂದು ಪೋರ್ಷನಿಗೆ
ಹೌದು, ಈ ಎರೆಹುಳು ಇದನ್ನು ಯೂಸ್ ಮಾಡ್ತೇವೆ.
ಅದು ಫುಲ್ಲು ಹುಡಿಯಾಗಿ ಇರ್ತದೆ ಆಗ.
ಫುಲ್ಲು ಹುಡಿ ಆಗ್ತದೆ, ಫುಲ್ಲು ಕಂಪ್ಲೀಟ್, ಏನೂ ಉಳಿಯೋದಿಲ್ಲ ಇದರಲ್ಲಿ, ಕಂಪ್ಲೀಟ್ ಹುಡಿ ಆಗ್ತದೆ,
ಹಾಂ, ಅಂದರೆ ಎರೆ ಗಾಳಿಸುವಾಗ ಎರೆಹುಳ ಮಾತ್ರ ಉಳಿಯುವುದು ಅದರಲ್ಲಿ
ಉಳಿತದೆ. ಮತ್ತು ಕೆಲವು ಮೊಟ್ಟೆಗಳೆಲ್ಲ ಅದಕ್ಕೆ ಹೋಗ್ತದೆ ಸಣ್ಣ ಸಣ್ಣದೆಲ್ಲ, ಅದನ್ನು ಅದು ವಾಪಸ್ಸು ನಮಗೆ ತೋಟದಲ್ಲಿ ಅಲ್ಲಿ ಅದು ಡೆವಲಪ್ ಆಗ್ತದೆ.
ಹೋಗ್ತದೆ ಅದೇ.
ಮತ್ತು
ಹಾಂ, ಆ ಹುಳವನ್ನು ಅದರಲ್ಲಿದ್ದಂಥ ಗೊಬ್ಬರಕ್ಕೆ ಅದಕ್ಕೆ ಹಾಕೋದು, ಅದಕ್ಕೆ ಅಲ್ಲಿ.
ಅದಕ್ಕೆ ಪುನಃ ಅಲ್ಲಿ ಟ್ರಾನ್ಸ್ಫರ್ ಅಲ್ಲಿ ಮಾಡಿಬಿಡೋದು, ಪುನಃ ಅಲ್ಲಿ ಗೊಬ್ಬರ ಆಗ್ತದೆ. ಅಲ್ಲಿ ಮತ್ತೆ ಅದು ಮರಿ ಆಗ್ತದೆ, ಅದರಲ್ಲಿ ಕೂಡ ಬೇಕಾದಷ್ಟು ಆಗ್ತದೆ ಸಿಗ್ತದೆ. ಸಾಮಾನ್ಯ ಇದಕ್ಕೆ ಒಂದು ಒಂದು ಕೆ ಜಿಯಷ್ಟು ಎರೆಹುಳ ಬೇಕಾಗ್ತದೆ.
ಹ್ಞೂ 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 ಅದೇ.
ನಮ್ಮಲ್ಲಿ ಲೋಕಲ್ ವೆರೈಟಿ ಉಂಟು ಇದರಲ್ಲಿ ಈಗ, ಇದ್ದರೂ ಅದನ್ನು ಬಿಟ್ಟು ಸ್ವಲ್ಪ ಫಾಸ್ಟ್ ಆಗ್ತದೆ. ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕಾಗ್ತದೆ. ಯಾಕೆ ಈ ನಮ್ಮಲ್ಲಿ ಎಲೆನಾಗ ಅಂತ ಒಂದಿದೆ, ನಿಮಗೆ ಗೊತ್ತಿರ್ಬೋದು.
ಹಾಂ ಹಾಂ ಹೌದು ಹೌದು.
ಬಸವನ ಹುಳ ಹಾಗಲ್ಲ, ಸ್ವಲ್ಪ ಉದ್ದಕ್ಕಿರ್ತದೆ ಅದು.
ಎಳೆನಾಗ
ಹೌದು, ಅದು ಬರಬಾರ್ದು. ಅದು ಬಂದರೆ ಎರೆಹುಳ ನಾಶ ಆಗ್ತದೆ. ಒಂದು ಹೌದೌದು, ಒಂದು ಎರೆಹುಳ ಬಿದ್ದರೂ ಕೂಡ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗ್ತದೆ.
ಅದು ವಿಷ ವಿಷ ಅಲ್ವಾ ಸ್ವಲ್ಪ ಅದು ಕಂಪ್ಲೀಟ್.
ಅಷ್ಟು ಭಯಂಕರ ವಿಷ ಉಂಟು ಅದಕ್ಕೆ. ಮತ್ತು ನೀರೆಲ್ಲ ಬೀಳದಾಗೆ ಸಣ್ಣ ನೀರೆಲ್ಲ ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಬೇಸಿಗೆಯಲ್ಲಿ ಸ್ವಲ್ಪ ಶೇಡ್ ನೆಟ್ ಹಾಕಿ ಸ್ವಲ್ಪ ನೆರಳು ಮಾಡಬೇಕು. ಮತ್ತು ಹೌದು, ಸುತ್ತು ನೀರು ಕಟ್ಟಬೇಕಾಗ್ತದೆ ಎರೆಹುಳ ಬಿಟ್ಟ ಮೇಲೆ, ಇಲ್ಲಿ ಇರುವೆ ಬರ್ತದೆ ಅದಕ್ಕೆ.
ಬಿಸಿಲು ಜಾಸ್ತಿ ಬೀಳಬಾರ್ದು. ಹಾಂ ಹಾಂ
ಮತ್ತು ಹೊರಗಡೆ ಸ್ವಲ್ಪ ನೈಸ್ ಮಾಡಿ ಎತ್ತರ ಮಾಡಿದ್ರೆ ಹೆಗ್ಗಣ, ಇಲಿ ಸಮಸ್ಯೆ ಉಂಟು.
ಅದರದ್ದೆಲ್ಲ ಸಮಸ್ಯೆ ಉಂಟಲ್ವಾ?
ಅದು ಬಾ ಬಾರದಾಗ ಮಾಡಬೇಕಿದ್ರೆ ನಾವು ಇದನ್ನು ಸ್ವಲ್ಪ ಬಂದ್ ಮಾಡಬೇಕು ಮೇಲಿಂದ. ಇನ್ನು ಬೇಸಿಗೆಯಲ್ಲಿ ಮೆಶ್ ಹಾಕಬೇಕು ಮೇಲೆ.
ಮೆಶ್ ಹಾಕಬೇಕು, ಮೆಶ್ ಹಾಕಿ ಸ್ವಲ್ಪ ಕವರ್ ಮಾಡಿದರೆ.
ಹೌದು, ಈ ಹೌದು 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 ಆಚೆ ಪೋರ್ಷನ್ ಖಾಲಿ ಉಂಟು, ಬನ್ನಿ ಇಲ್ಲಿ.
ಇದೀಗ ಸ್ಟಾರ್ಟಿಂಗ್ ಮಾಡಿದಷ್ಟೇ ಎಷ್ಟು?
ಹೌದೌದು ಹೌದು. ನಾನು ಹೀಗೆ ತೊಟ್ಟಿಯನ್ನು ಮಾಡಲಿಲ್ಲ, ತೋಟದಲ್ಲೇ ನಾನು ಎರೆಹುಳ ಗೊಬ್ಬರ ಮಾಡ್ತಿದ್ದೆ.
ಹಾಂ,
ಅದು ಅದು ಈ ಕಾಡಂದಿ ಆಮೇಲೆ ಹೆಗ್ಗಣ ಇದೆಲ್ಲ ಎರೆಹುಳವನ್ನು ತಿಂದು ನಾಶ ಆಗ್ತದೆ, ನಮಗೆ ವಾಪಸ್ ಸಿಗೋದಿಲ್ಲ. ಎರೆಹುಳ ಗೊಬ್ಬರ ಆಗ್ತದೆ, ಅದು ನಾವು ಗ್ರಹಿಸಿದ ಪ್ರಮಾಣದಲ್ಲಿ ಸಿಗೋದಿಲ್ಲ, ಅದೆಲ್ಲ ಹಾಳಾಗ್ತದೆ.
ಸಿಗುದಿಲ್ಲ.
ಇದು ಎರಡು ಉದ್ದೇಶದಿಂದ ಮಾಡಿದ್ದೆ ನಾನು. ಒಂದು ನೋಡಬೇಕು ಪ್ರಾಯೋಗಿಕವಾಗಿ, ನನಗೆ ಅದರ ಅನುಭವ ಏನಿಲ್ಲ ಅದರದ್ದು. ಈ ಮೀನು ಸಾಕಬೇಕು ಅಂತ ಇದೆ ಎರಡು ವರ್ಷದಲ್ಲಿ ಇದರಲ್ಲಿ.
ಇದು ಎರ ಎರಡರಲ್ಲಿಯಾ?
ಒಂದು ಹಾಂ ಇದೆರಡರಲ್ಲಿ ಮಾಡಬೇಕು ಈಗ ನೆಕ್ಸ್ಟ್ ಈ ಎರೆಹುಳ ಆದ ತಕ್ಷಣ ಒಂದು ಪ್ರಾಯೋಗಿಕ ಒಂದು ಮಾಡಬೇಕು.
ಹಾಂ, ಅಂದರೆ ಎರೆಹುಳ ಈಗ ನೀವೇ ತರಿಸಿ ಹಾಕಿದ್ದ ಅಥವಾ ಪಂಚಾಯತ್
ಹೌದು, ಅಲ್ಲ ಈಗಿರುವಂಥದ್ದು ನನ್ನಲ್ಲೇ ಇರುವಂಥದ್ದು, ನನ್ನಲ್ಲೇ ಡೆವಲಪ್ ತೋಟದಲ್ಲಿರುವಂಥ ಎರೆಹುಳ ಹಾಕಿದ್ದು ನಾನು.
ನಿಮ್ಮ ತೋಟದಲ್ಲಿ? ಅಂದರೆ ಸಬ್ಸಿಡಿಯಿಂದ ಪಂಚಾಯತಿಂದೆಲ್ಲ ತೆಗೆದದ್ದಲ್ಲ?
ಇಲ್ಲ ಇಲ್ಲ ಅದಕ್ಕೆ ನಾನು ಅದು ಯಾವುದಕ್ಕೆ ಮಾಡಿ ಸಿಗ್ತದೆ, ಇದಕ್ಕೆಲ್ಲ ಉದ್ಯೋಗ ಖಾತ್ರಿಯಲ್ಲಿ ಸಿಗ್ತದೆ.
ಅದೇ ಅದೇ
ಯಾಕೆ ತುಂಬ ಚಿರಿಪುರಿಗಳೆಲ್ಲ ಇರ್ತದೆ, ಅದರ ಅವ್ರು ದಮ್ಮಯ್ಯ ಹಾಕಬೇಕು ಅವರಿಗೆ.
ಹೌದೌದು ಹೌದು. ಇದಂದರೆ ನೀವು ಹುಡುಕ್ಲಿಕ್ಕೆ ಕಷ್ಟ ಅಲ್ಲ ತೋಟದಲ್ಲಿ?
ಮತ್ತು
ಒಂದು ಕೆ ಅದೇ ಅದೇ ಮೇಲೇನೆ ಇರ್ತದೆ.
ಅಲ್ಲ ಒಮ್ಮೆ ಇರ್ತದೆ ನನ್ನಲ್ಲಿ ತೋಟದಲ್ಲಿ ಕಂಪೋಸ್ಟ್ ಗೊಬ್ಬರ ರಾಶಿ ಮಾಡಿದ್ರಲ್ಲಿ ಅದರಲ್ಲಿ ಇರ್ತದೆ. ನಾನು ಗೊಬ್ಬರವನ್ನು ತಗೊಂಡೋಗಿ ಹಟ್ಟಿ ಗೊಬ್ಬರವನ್ನು ಹಾಕಿದೆ ಅಲ್ಲಿ, ಅಲ್ಲಿ ಇರ್ತದೆ.
ಅದೇ ಒಂದು ಕೆ ಜಿಯಷ್ಟು ನಾವು ಸ್ಟಾರ್ಟಿಂಗ್ ಹಾಕಿದರೆ ಸಾಕು.
ಇಷ್ಟು ದೊಡ್ಡ ಒಂದು ಹತ್ತು ಅದು ಇಪ್ಪತ್ತು ಫೀಟ್ ಇದೆ, ಹತ್ತು ಫೀಟಿನ ಹತ್ತು ಮತ್ತು ಐದು ಆಗಲ್ಲ, ನಾಲ್ಕೂವರೆ ಫೀಟಿನ ಹೈಟ್ ಇದಕ್ಕೆ ಒಂದು ಕೆ ಜಿ ಎರೆಹುಳ ಬಿಟ್ಟರೆ ನಿಮಗೆ ಅರವತ್ತು ದಿವಸದಲ್ಲಿ ಅಷ್ಟು ಸಹ ಫುಲ್ ಆಗ್ತದೆ ಅಂತ.
ಹಾಂ ಹಾಂ ಫುಲ್ ಆಗ್ತದೆ.
ಒಂದು ಇದರಲ್ಲಿ ಒಂದು ನಲವತ್ತು ಬ್ಯಾಗ್ ಸಿಗ್ಬೋದು ನನಗೆ ಕನಿಷ್ಠ, ಒಂದು ಐವತ್ತು ಕೆ ಜಿ ನಲವತ್ತು ಬ್ಯಾಗು ಬರ್ಬೋದು.
ನಲ್ವತ್ತು. ಈಗ ಇದು ಒಂದು ರೌಂಡು ಮಾಡಿ ಮತ್ತೆ ನೀವು ಮೀನಿದು ಮಾಡುವುದು ಅಂತ?
ಹೌದು, ಈ ಇದನ್ನು ಎರೆಹುಳಿಗೆ ಮಾಡ್ತೇನೆ.
ಹಾಂ,
ಬೇಸಿಗೆಯಲ್ಲಿ ಒಂದು ಮೀನು ಒಂದು ಪ್ರಯತ್ನ ಮಾಡಬೇಕು ಅಂತ ಇದೆ.
ಅದೇ ಎರೆಹುಳ ಒಮ್ಮೆ ಕ್ಲೀನ್ ಮಾಡಿ.
ಹೌದು ಹೌದು. ಇನ್ನು ಇನ್ನೆರಡು ಒಂದು ಐದು ತೊಟ್ಟಿ ಹೀಗೆ ಮಾಡಲಿಕ್ಕಿದೆ ತೋಟದೊಳಗಡೆ, ಈಗ ಮಳೆ ಅಂತೂ ಮಾಡಲಿಲ್ಲ.
ಹಾಂ ಹಾಂ, ಬೇರೆ ಬೇರೆ. ಅದೇ ಒಂದರಲ್ಲಿ ಮೀನಿನದು ಈ ಥರ ಮಾಡಿದರೆ ಅದು ಕೂಡ ಒಳ್ಳೆ ಉಂಟು.
ಹೌದೌದು ಹೌದು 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 ಹೌದು. ಮತ್ತು ಹಾಂ ಹೌದು.
ಅದರ ಬೇರೆ ಬೇರೆ ವೆರೈಟಿಯ ಮೀನಿದ್ದರೆ.
ಮತ್ತು ನೋಡಿ, ಇದು ಎರೆ ಜಲ ಬರಲಿಕ್ಕೆ ವ್ಯವಸ್ಥೆ ಮಾಡಿದ್ದೇನೆ. ಎರೆ ಜಲ ಅಂತ ಬರ್ತದೆ ಅದರಲ್ಲಿ ಈಗ ಈ ಇದರಲ್ಲಿ ಅದು ಅದು ಮೂತ್ರ ಇದೆಲ್ಲ ಮಾಡಿದ್ದು ಅದೊಂಥರ ಅದು.
ಎರೆಜಲ ಅಂದರೆ ಅದರ ಹಾಂ ಹಾಂ ಎರೆಹುಳ ಮೂತ್ರ ಮಾಡಿದ್ದು.
ಹೌದು, ಆ ಎರೆ ಜಲ ಬಹಳ ಉತ್ತಮ.
ಹಾಂ ಹಾಂ,
ಇದಕ್ಕೆ ನಾವು ಈ ಅಡಿಕೆ ಗಿಡ ಮರ ಇತ್ಯಾದಿಗಳು ಹಾಕೋದಿದ್ದರೆ ಮೈಕ್ರೋ ನ್ಯೂಟ್ರಿಷನ್ ತುಂಬ ಇದೆ ಅದರಲ್ಲಿ.
ಅದಕ್ಕೆ ಅದು ಮಾಡಿ.
ಇದೊಂದು ಇದನ್ನು ಓಪನ್ ಮಾಡಿದ್ರೆ ಬರ್ತದೆ ಇದರಲ್ಲಿ.
ಹಾಂ ಹಾಂ ಹಾಂ
ಈಗ ಈಗ ತಯಾರಾಗಿ ನೋಡಿ.
ಹಾಂ ಬಂತಲ್ಲ.
ಹೌದು, ಇದೀಗ ಒಂದು ಇಪ್ಪತ್ತು ದಿವಸ ಆಯಿತು.
ಇದಕ್ಕೆ ಎಷ್ಟು ದಿನ ಆಯಿತು ಇದು ಮಾಡಿ? ಇಪ್ಪತ್ತು ದಿನದಲ್ಲಿ ಇಷ್ಟು.
ಇಪ್ಪತ್ತು ಇಷ್ಟು ಬಂದು ನಾನು ಇದನ್ನು ಇದನ್ನು ಇದು ಮಾಡಲಿಲ್ಲ, ಈ ರೀತಿ ಬರ್ತಾ ಇದೆ.
ಹೌದು, ಕಲರ್ ಕೂಡ ಸ್ವಲ್ಪ ದ ದನದ ಮೂತ್ರದ ಕಲರ್ ಅದು.
ಹೌದು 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 ಹೌದು, ಹಾಗಿರ್ತದೆ.
ಹೌದು.
ಬ
ಮತ್ತು ಇದರ ಇದರ ಒಳಗಡೆ ಇನ್ನೊಂದು ಪೈಪ್ ಇದು ಕ್ಯಾಪ್ ಮಾಡಿದ್ರಲ್ಲ ಅದು?
ಅದು ಅದು ಯಾಕೆಂತ ಹೇಳಿದರೆ ಈ ಅದರಲ್ಲಿ ನಾನು ಇದರಲ್ಲಿ ಈಗ ಎರಡು ಮಾಡ್ತೇನೆ ಇದರಲ್ಲಿ ಕೂಡ.
ಹಾಂ
ಈಗ ನಾನು ಆ ಕ್ಯಾಪ್ ತೆಗೆದರೆ ಎರೆಹುಳ ಅದುವೇ ಬರ್ತದೆ ಇಲ್ಲಿಗೆ.
ಹಾಂ,
ಅಲ್ಲಿ ಕಂಪ್ಲೀಟ್ ಅದಕ್ಕೆ ಫುಡ್ ಮುಗೀತು ಅಂತಾದರೆ ಆ ಎರೆಹುಳಗಳೆಲ್ಲ ಇದಕ್ಕೆ ಬರ್ತದೆ.
ಎರೆಹುಳನೇ ಬರ್ತದೆ. ಹಾಂ ಹಾಂ ಹಾಂ, ಅಲ್ಲಿ ಫುಲ್ಲು ಪುಡಿ ಆಗುವಾಗ.
ಹೌದು ಹೌದು. ಹಾಗೆ ಇಲ್ಲೊಂದು ಕ್ಯಾಪ್ ಬಿಟ್ಟು ಇಲ್ಲಿ ಹೀಗೆ ಮಾಡಿದ್ದು. ಅಥವಾ ಮೀನು ಮಾಡ್ತಿದ್ರು ಕೂಡ ನೀರು ಚೇಂಜ್ ಮಾಡಲಿಕ್ಕೆ ಅದಕ್ಕೆ ಈಗ ಅನುಕೂಲ ಆಗ್ತದೆ.
ಅದೇ ಹೆಲ್ಪ್ ಆಗ್ತದೆ. ಎಷ್ಟು ಕ ಇನ್ವೆಸ್ಟ್ಮೆಂಟ್ ಆಯಿತು ಇದಕ್ಕೆ ಖರ್ಚು?
ಇದಕ್ಕೆ ನನಗೆ ಒಟ್ಟು ಇದಕ್ಕೊಂದು ಆರು ಇಂಚಿನ ಇಟ್ಟಿಗೆ, ನಾಲ್ಕು ಇಂಚು ಮೂರುವರೆ ನಾಲ್ಕು ಇಂಚಿನ ಇದರ ದಪ್ಪದ ಆರು ಸಾಮಾನ್ಯ ಒಂದು ನೂರ ಅರುವತ್ತು ಇಟ್ಟಿಗೆ ಮುಗಿಯಿತು.
ಹಾಂ ಹಾಂ,
ಮತ್ತೊಂದು ಐದು ಬ್ಯಾಗ್ ಸಿಮೆಂಟು, ಮತ್ತು ಅದಕ್ಕೆ ಪ್ರಮಾಣದ ಹೊಯ್ಗೆ ಒಂದು ಇಪ್ಪತ್ತು ಗೋಣಿ, ಸಣ್ಣ ಐವತ್ತು ಕೆ ಜಿ ಗೋಣಿ ಇಪ್ಪತ್ತು ಕೆ ಗೋಣಿಯಷ್ಟು ಹೊಯ್ಗೆ, ಇನ್ನೊಂದು ಇಪ್ಪತ್ತು ಚಟ್ಟಿ ಜಲ್ಲಿ ಜಲ್ಲಿ ಅಡಿ ಕಾಂಕ್ರೀಟ್ ಮಾಡಿ ಪ್ಲಾಸ್ಟಿಂಗ್ ಮಾಡಬೇಕು.
ಸಿಮೆಂಟ್ ಜಲ್ಲಿ
ಮತ್ತು ಸ್ವಲ್ಪ ನೈಸ್ ಮಾಡಬೇಕು, ಈ ನೀರು ಹೊರಗಡೆ ಹೋಗತ್ತಾಗಿ ಮೀನು ಮೀನು ಸಹ ಗ್ರೌಟ್ ಹಾಕಿ ಮೀನಿಗೆ ಬೇಕಾಗಿ ಹೀಗೆ ಮಾಡಿದ್ದು.
ಗ್ರೌಟ್. ಹಾಂ ಹಾಂ ಹಾಂ
ನೋಡಬೇಕು, ಒಂದು ಪ್ರಾಯೋಗಿಕವಾಗಿ ನೋಡೋದು, ಆಗ್ತದೆ ನಂತರ ಮಾಡೋದು ಅಂತ ಅಷ್ಟೇ.
ಅದೇ ಕೃಷಿಗೆ ಉಪಕಾರ ಆಗ್ತದೆ ಅಲ್ಲ.
ಹೌದೌದು, ಕಮರ್ಷಿಯಲ್ ಆಗಿಂತಲ್ಲ, ಪ್ರಯತ್ನ ಮಾಡೋದು, ಸಕ್ಸಸ್ ಆದರೆ ಮಾಡ್ಬೋದು ಮತ್ತೆ ಅಂತ ಅಷ್ಟೇ.
ಅದೇ ಅದೇ ಅದೊಂದು ಎಷ್ಟು ಇನ್ವೆಸ್ಟ್ ಎಷ್ಟು ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾದೀತು ಅಲ್ಲ ಇದಕ್ಕೆ ಈಗ ಇದು?
ಹೌದು, ಮೀನಿಗೆ ಮೀನಿಗೆ ಎಂತ ಇಲ್ಲ ನಮಗೆ ಸಿಕ್ ಇದಕ್ಕೆ ಇದಕ್ಕೆ ನಮಗೆಲ್ಲ ಆಗುವಾಗ ನನಗೊಂದು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿವರೆಗೆ ಆಯ್ತೆಲ್ಲ ಆಗುವಾಗ.
ನಲ್ವತ್ತು ಸಾವಿರ. ಅದೇ
ಹೌದು ಹೌದು, ಇದು ಅಂದರೆ ಸರಿ ಮಾಡಿದ್ದೇನೆ. ಇನ್ನು ಉಳಿದ ತೊಟ್ಟಿಗಳನ್ನು ಇಷ್ಟು ಚೆನ್ನಾಗಿ ಮಾಡಲಿಕ್ಕಿಲ್ಲ, ಅದು ಎರೆಹುಳಕ್ಕೆ ಬೇಕಾಗಿ ಮಾಡೋದು.
ಅದೇ ಅದೇ
ಮತ್ತು ಹೊರಗಡೆ ಇದು ಮಾಡಬೇಕು, ನೀರು ಕಟ್ಟುವ ವ್ಯವಸ್ಥೆ ಮಾಡಬೇಕು, ಇಲ್ಲ ಇರುವೆ ಬರ್ತದೆ ಈ ರೀತಿ ಮಾಡಿ.
ಹಾಂ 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 ಈ ಥರ ಒಂದು
ಹೌದು ಹೌದು, ಈಗ ಈಗ ನೀರು ಬ ಈಗ ಮಳೆ ಬರ್ತದೆ, ಹಾಗೆ ದೊಡ್ಡ ಹೌದು ದೊಡ್ಡ ಸಮಸ್ಯೆ ಆಗುವುದಿಲ್ಲ.
ಈಗ ಮಳೆಗಾಲದಲ್ಲಿ ಬರ್ತಾ ಇರ್ತದೆ,
ಇನ್ನು ಬೇಸಿಗೆಯಲ್ಲಿ ನೀರು ಕಟ್ಟಬೇಕು ಸೈಡು ಸರಿಯಾಗಿ.
ಇಲ್ಲಾಂದರೆ ಇರುವೆ ಬಂದು ಅದನ್ನೆಲ್ಲ ತಿಂದು.
ಹೌದು, ಇರುವೆ ಇರುವೆ ಒಳಗೆ ಹೋಗ್ತದೆ, ನಕ್ಕುರನ್ನೆಲ್ಲ ತಿಂತದೆ ಅದು.
ಮತ್ತು ಹೆಗ್ಗಣಕ್ಕೆ ಬೇರೆ ವ್ಯವಸ್ಥೆ ಏನಾದರೂ ಉಂಟಾ?
ಯಾಕಂದ್ರೆ ಮೆಶ್ಶೆ ಮಾಡೋದು, ಬೇರೆ ಏನಿಲ್ಲ. ಮೆಶ್ ಮಾಡೋದು ನಾವು ಎಂತ ಕೊಂದರೂ ಕೂಡ ಬರ್ತದೆ ಅದು.
ಮೆಶ್ ಬೇರೆ ಉಂಟು.
ಮತ್ತು ವಿಶಾಲ ಹಾಕ್ಲಿಕ್ಕೆ ಆಗೋದಿಲ್ಲ ಅದಕ್ಕೆ ಗಾತ್ರದಲ್ಲಿ.
ಆಗುದಿಲ್ಲ ಅದು.
ಹೆಗ್ಗಣ ಮೆಶ್ ಹಾಕಿ ನೀವು ಇದು ನಿರ್ಮೂಲನೆ ಮಾಡಬೇಕಷ್ಟೇ ನಾವು.
ನೋಡಿ, ಇದು ಪ್ಲ್ಯಾನಿಂಗ್ ಹೇಗೆ ನಿಮಗೆ ಇದರಿಂದ ಮಾಡುವ ಅಂತ?
ನಾನು ಅದೇ ತೋಟದಲ್ಲಿ ಮಾಡ್ತಾ ಇದ್ದಿದ್ದೆ, ಸ್ವಲ್ಪ ಟ್ರೆಂಚ್ ಮಾಡಿ ಅದಕ್ಕೆ ಕಸಗಳನ್ನೆಲ್ಲ ಹಾಕಿ ಹಾಗೆ ಮಾಡ್ತಾ ಇದ್ದಿದ್ದೆ.
ಹಾಂ ಹಾಂ ಹಾಂ
ಮತ್ತು ಇಲ್ಲಿ ಸಿ ಪಿ ಸಿ ಆರ್ ಅಲ್ಲಿ ಈ ಡಾಕ್ಟ್ರ್ ಭವಿಷ್ಯ ಅಂತಿದ್ದಾರೆ, ಸೈಂಟಿಸ್ಟ್ ಒಬ್ಬರು, ಅವರು ಅಡ್ವೈಸ್ ಅವರು ಮಾಡಿದ್ದಾರೆ ಅವರ ತೋಟದಲ್ಲಿ.
ಹಾಂ ಹಾಂ
ಅವರು ಒಂದು ಫೋಟೋ ಎಲ್ಲ ಕಳಿಸಿದ್ರು, ಎಷ್ಟು ದೊಡ್ಡ ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಅವರ ಹೇಳಿದ ಅವರ ಗೈಡ್ಲೈನ್ಸಲ್ಲಿ ಇದನ್ನು ಮಾಡಿದ್ದೆ ನಾನು.
ಈಗ ನಿಮ್ಮ ತೋಟದಲ್ಲಿ ಎರೆಹುಳ ಜಾಸ್ತಿ ಇರ್ಬೋದು, ಯಾಕಂದರೆ ಸಾವಯವ ಆದ್ದರಿಂದ.
ಇದೆ ಇದೆ ಎರೆಹುಳ ಇದೆ ಇದೆ. ನಾನು ಮ್ಯಾಕ್ಸಿಮಮ್ ಇದನ್ನೇ ಹಟ್ಟಿ ಗೊಬ್ಬರ ಇದನ್ನೇ ಯೂಸ್ ಮಾಡೋದು.
ಅದೇ
ಹಾಗೆ ನಾನು ರಾಸಾಯನಿಕವನ್ನು ಬಳಸ್ತೇನೆ, ಹಿತಮಿತವಾಗಿ ಬಳಸೋದು, ಸಿಕ್ಕಾಪಟ್ಟೆ ಎಲ್ಲ ಬಳಸೋದಿಲ್ಲ.
ಇತ್ತು. ಅದೇ
ಸ್ವಲ್ಪ ನಮ್ಮ ಹೈಬ್ರಿಡ್ ಮಂಗಳ ಅದೆಲ್ಲ ಇದೆ ಅಡಿಕೆ, ಹಿತಮಿತವಾಗಿ ಬಳಸ್ತೇನೆ.
ಫುಲ್ಲು ರಾಸಾಯನಿಕ ಯೂಸ್ ಮಾಡುವವರ ತೋಟದಲ್ಲಿ ಎರೆಹುಳ ಸಿಗುವುದಿಲ್ಲ ಅಷ್ಟೊಂದು, ಕಡಿಮೆ ಕಡಿಮೆ ಅದೇ
ಇರ್ತದೆ ಕಡಿಮೆ ಅಂತ ಅಷ್ಟೇ, ಕಡಿಮೆ ಕಡಿಮೆ. ನನ್ನಲ್ಲಿ ಎರೆಹುಳ ಇದೆ, ಎರೆಹುಳ ನಾಶ ಆಗುವುದಿಲ್ಲ ಇದೆ.
ಆಗುದಿಲ್ಲ. ಅದೇ ಈಗ ದೇಸಿ ದನಗಳು ಎಷ್ಟು ಉಂಟು ಈಗ?
ನನ್ನಲ್ಲಿ ಒಟ್ಟು ಹನ್ನೆರಡು ಇದೆ, ಹನ್ನೆರಡು ಹದಿಮೂರು ಇದೆ ಈಗ.
ಹನ್ನೆ ಹದಿಮೂರು. ಇದೊಂದು ಹೊಸ ಸೆಡ್ಡು ಮಾಡಿದ್ರಂತಲ್ಲ, ಆವತ್ತು ಬರುವಾಗ ಒಂದು ಹೋರಿ ಇತ್ತು ಇದರಲ್ಲಿ ಮಾತ್ರ.
ಹೌದೌದು ಇದು ಹೌದು ಹೌದು ಹೌದು, ಅದೊಂದು ಸ್ವಲ್ಪ ದೊಡ್ಡಕ್ಕೆ ಮಾಡಿದ್ದು, ಸ್ವಲ್ಪ ಸಂಖ್ಯೆಗಳು ಜಾಸ್ತಿ ಆಗುವಾಗ ಇದರಲ್ಲಿ ಬಿಟ್ಟು ಬಿಡಲಿಕ್ಕೆ ಆಗ್ತದೆ.
ಅದೇ
ಹಾಲು ಕರಿಯದ ದನಗಳೆಲ್ಲ ಇದರಲ್ಲಿ ಬಿಡ್ತೇನೆ, ಹಾಲು ಕರಿಯೋದನ್ನು ಅಲ್ಲಿ ಇಟ್ಕೊಳ್ತೇನೆ ಹಾಕಿದ್ರಲ್ಲಿ.
ಮೇಲೆ ಈಗ ಅದರಲ್ಲಿ ಇನ್ನು ನೆಕ್ಸ್ಟಿಗೆ ಹೋರಿ ಬೇರೆ ಉಂಟಾ?
ಹಾಂ, ಒಂದು ಒಂದು ತಂದಿದ್ದೇನೆ, ಒಂದು ಹೋರಿ ಇದೆ, ಅದು ಬೇರೆ ಬೇರೆ.
ಸುಬ್ರಹ್ಮಣ್ಯದಿಂದ ತಂದಿರೋದು.
ಹೌದು ಹೌದು ಹೌದು, ಅಂದರೆ ಅದು ಬ್ರೀಡ್ ಬೇರೆ, ನನ್ನದಲ್ಲ, ಇದು ನನ್ನದಲ್ಲ ಇನ್ಬ್ರೀಡ್ ಆಗ್ತದೆ ಅಂತ ನನ್ನ ಹೋರಿಯನ್ನು ಕೊಟ್ಟಿದ್ದೇನೆ.
ಅದೇ
ಹಾಗೆ ಹೊಸದೊಂದು ಹೋರಿ ತಂದಿದ್ದೇನೆ ಇನ್ನೊಂದು.
ಅದೇ ನಿಮ್ಮ ಹೋರಿಯನ್ನು ಯಾವುದು ನಿಮ್ಮ ಕಾಂಟ್ಯಾಕ್ಟಲ್ಲಿ ದೆ ಮಲ್ನಾಡ್ ಗಿಡ್ಡ ಸಾಕುವವರಿಗೆ
ಹೌದು, ಗಿಡ್ಡ ಸಾಕುವವರಿಗೆ ಹೂಟೆಯವರಿಗೆ ಜೊತೆ ಇನ್ನೊಂದು ಜೊತೆ ಮಾಡಿಸಿ ಒಟ್ಟಿಗೆ ಕೊಟ್ಟದ್ದು.
ಒಟ್ಟಿಗೆ? ಅದೇ. ಮತ್ತು ಇದು ಈಗ ಕರಿಯುವಂಥದ್ದು ಎಷ್ಟು ಉಂಟು?
ಕರಿಯುವಂಥದ್ದು ನಾಲ್ಕಿದೆ ನನ್ನ ಹತ್ರ.
ನಾಲ್ಕು. ಮತ್ತು ಅದನ್ನು ಅದರಲ್ಲಿ ಬಿಳಿ ಕಲರ್ ನೋಡ್ತಾ ಇದೆಯಲ್ಲ, ಅದು ಇಲ್ಲೇ ಹುಟ್ಟಿದ ಸ್ವಲ್ಪ ಇಲ್ಲಿ ನಿಮ್ಮ?
ಹೌದು ಹೌದು, ನನ್ನಲ್ಲಿ ನನ್ನಲ್ಲಿ ಹುಟ್ಟಿದ್ದು, ನನ್ನ ಹೋರಿಗೆ ಹುಟ್ಟಿದ್ದೆ ಅದು. ಅದು ಅದರ ತಾಯಿಯ ಬಣ್ಣ ಇದೆ, ಸ್ವಲ್ಪ ಬೂದಿದೆ, ಅದು ಹಾಗೆ ಬಿಳಿ ಮತ್ತು ಹಾಗೆ ಬಂತದ್ದು.
ಹೌದು. ಇದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಯಿತು ದನದ ಹಟ್ಟಿಗೆ?
ಹಟ್ಟಿಗೆ ಅದಕ್ಕೆ ಒಟ್ಟು ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಆಯ್ತು ಅದಕ್ಕೆಲ್ಲ ಆಗುವಾಗ.
ಒಂದು ಲಕ್ಷದ ನಲವತ್ತು.
ಮಾಡು ಮತ್ತು ಕಾಂಕ್ರೀಟ್ ವರ್ಕುಗಳು ಕಲ್ಲು ಎಲ್ಲ ಆಗುವಾಗ.
ಮಳೆ ಮಳೆ ಶುರುವಾಗುವಾಗಲೇ ಮಾಡಿದ್ದ ಅಥವಾ?
ಮಾಡಿದೆ, ಮಳೆಗೆ ಮೊದಲೇ ಮಾಡಿದ್ದೇನೆ ಮಾಡಿದ್ದೇನೆ ಮಾಡಿದ್ದೇನೆ.
ಹ್ಞೂ. ಇದು ಮಳೆಗಾಲದಲ್ಲಿ ಈ ಥರ ಕ್ಲೋಸ್ ಮಾಡಿ ಇಟ್ಟರೆ ಸ್ವಲ್ಪ ತೊಂದರೆ ಇಲ್ಲ.
ಆ ನೀರು ತುಂಬ ನೀರು ಹೋ ಸ್ವಲ್ಪ ನೀರೆಲ್ಲ ಹೋದರೆ ಏನೋ ನೀರು ಹೋಗುದಿಲ್ಲ, ಟರ್ಪಲ್ ಹಾಕಿದ್ದೇನೆ.
ಅದೇ
ಬೇಸಿಗೆಯಲ್ಲಿ ಆ ಸಮಸ್ಯೆ ಇದೆ, ನಾವು ಶೇಡ್ ನೆಟ್ ಹಾಕಬೇಕಾಗ್ತದೆ, ಬಿಸಿ ಜಾಸ್ತಿ ಆಗೋದಕ್ಕೆ ಹಾಕಬೇಕಾಗ್ತದೆ ಮೇಲೆ.
ಅದೇ ಅದೇ
ಅಥವಾ ಮಾಡು ಮಾಡಿದರೂ ತೊಂದರೆ ಏನಿಲ್ಲ.
ಮಳೆಗಾಲ
ಮಾಡು ಮಾಡಿದರೆ ಮತ್ತೆ ನಮಗೆ ಅದನ್ನು ಬೇ ಮಳೆಗಾಲ ಕೂಡ ಅದನ್ನು ಗಾಳಿಸಿ ಅದೆಲ್ಲ ಮಾಡಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಲ್ಲ ನಾನು. ಮತ್ತು ಎರೆಹುಳೆಲ್ಲ ತುಂಡಾದರೂ ಅದು ಬದುಕ್ತದೆ, ಸಾಯೋದಿಲ್ಲ.
ಹಾಂ ಬದುಕ್ತದೆ.
ಎರಡಾದರೂ ಕೂಡ ಬದುಕ್ತದೆ ಅದು ಆ ಕಡೆಗೆ. ಮತ್ತು ಎರಡು ಎರಡು ಎರೆಹುಳ ಆಗ್ತದೆ.
ಹೌದು ಹೌದು. ಅದು ಸಂತಾನೋತ್ಪತ್ತಿ ಕೂಡ ಬೇಗ ಬೇಗ ಆಗ್ತಾ ಇರ್ತದೆ ಅಂತ.
ಹೌದು, ಅಂದರೆ ಆಫ್ರಿಕನ್ ವೆರೈಟಿ, ಅದರ ಹೆಸರು ಮರ್ತೋಯ್ತು ಪರ್ಟಿಕ್ಯುಲರ್, ಅದರ ಸ್ವಲ್ಪ ಫಾಸ್ಟ್ ಆಗ್ತದೆ.
ಹಾಂ ಹಾಂ ತಯಾರು ಮಾಡ್ತದೆ.
ಗೊಬ್ಬರ ಅದು ಸಹ ತಯಾರು ಮಾಡ್ತೇನೆ, ಏನು ತೊಂದರೆ ಇಲ್ಲ. ಈಗ ನನ್ನ ಹತ್ರ ಲೋಕಲ್ ನಮ್ಮದೇ ಇರೋದು, ಇಲ್ಲಿದೇ ಇರೋದು.
ಹೌದು,
ದೊಡ್ಡಕ್ಕಿದೆ, ಭಾಳ ಸಣ್ಣದೇನಲ್ಲ.
ಅದು ಉತ್ತಮ. ಒಂದು ಬೇರೆ ತಂದರೆ ಅದು ಅದೇ ಅದು ಫೈಟಾಗಿ ಮತ್ತೆ ಸಾಯ್ಬೋದು, ಎಂತ ಆಗೋದಿಲ್ಲ ಬೇರೆ ಇದು.
ಹೌದು ಹೌದು. ಇಲ್ಲ, ಅದೇನಾಗೋದಿಲ್ಲ, ಅದೇನಾಗೋದಿಲ್ಲ, ಅದು ಏನಾಗೋದಿಲ್ಲ. ಆದರೆ ಅದು ಅದು ಈ ರೀತಿಯಲ್ಲಿ ಅದು ಹೆಚ್ಚು ಕೆಲಸ ಮಾಡುವಂಥದ್ದು ಲೆಕ್ಕ. ಇದು ಸಾಮಾನ್ಯ ಮಣ್ಣಿನ ಅಡಿಯಲ್ಲಿ ಈಗ ವೈಜ್ಞಾನಿಕವಾಗಿ ಹೇಳುವ ಒಂದು ಏಳು ಫೀಟ್ ಅಡಿ ಕೂಡ ಹೋಗ್ತದೆ ಅಂತ ಇದು.
ಹಾಂ ಹಾಂ
ನಾವು ಇದರಲ್ಲೇ ಮಾಡೋದು. ಅದಕ್ಕೆ ಫುಡ್ ಕಡಿಮೆ ಆಗ್ತದೆ, ಅದಕ್ಕೆ ಇವಾಗ ನಾವು ಹಾಕ್ತಾ ಬೇಕು, ಶಿಫ್ಟ್ ಮಾಡ್ತಾ ಬೇಕು ಆ ಕಡೆಗೆ.
ಹೌದು ಹೌದು ಅದೇ
ಅದನ್ನು ಇಡೀ ತೋಟಕ್ಕೆ ಬೇಕಾಗುವಷ್ಟು ನಾನು ತೊಟ್ಟಿ ಮಾಡಬೇಕು ಅಂತಿದೆ ಗೊಬ್ಬರದ್ದು.
ಅದೇ.
ಕಂಪೋಸ್ಟ್ ಗೊಬ್ಬರವೂ ಇದೆ. ಕಂಪೋಸ್ಟ್ ಗೊಬ್ಬರದಿಂದ ಸ್ಲರಿಯನ್ನು ಕಂಪೋಸ್ಟ್ ಮಾಡಿದ್ದು, ಅದನ್ನು ಇದಕ್ಕೆ ಹಾಕಿದರೆ ಸುಲಭದಲ್ಲಿ ಆಗ್ತದೆ.
ಈಗ ಎಷ್ಟು ಗಬ್ಬದ್ದು ಉಂಟು ದನ?
ಗಬ್ಬದ ನನ್ನ ಹತ್ರ ಒಂದು, ಎರಡು, ಮೂರು ಗಬ್ಬ, ನಾಲ್ಕು ಗಬ್ಬದ ದನ ಇದೆ ಇದರಲ್ಲಿ
ಇದರಲ್ಲಿ ಕಪಿಲ ಉಂಟಾ?
ಉಂಟು. ಮೂರು ಕಪಿಲೆ ಉಂಟು ನನ್ನ ಹತ್ರ. ಒಂದು ಈಗ ಒಂದು ಹತ್ತು ದಿವಸ ಕರು ಆಗ್ತದೆ. ಮತ್ತು ಒಂದು ಸಣ್ಣ ಗಬ್ಬದ್ದೊಂದು, ಮತ್ತೊಂದು ಗಡಸು, ಅದು ದೊಡ್ಡ ಆಗಬೇಕಷ್ಟೆ.
ಇಲ್ಲೇ ಕರುವದ್ದ ಎಲ್ಲ ತಂದ?
ಅಲ್ಲ, ಅದು ತಂದದ್ದು ನಾನು. ಒಂದು ಅಕ್ಷರ ನನಗೆ ಕೊಟ್ಟದ್ದು, ಕೊಡಿಸಿದ್ದು ಅದನ್ನು ಕಪಿಲೆ ಒಂದು.
ಹಾಂ. ಇಲ್ಲಿ ಇಲ್ಲಿ ಒಂದು ಇನ್ನೊಂದು ಕಲರ್ ನೋಡ್ತಾ ಇದ್ದೆಯಲ್ಲ, ಅದು ಸ್ವಲ್ಪ ಅದು ತಂದು ಸ್ವರ್ಣ ಕಪಿಲ
ಹೌದು, ಅದು ಸ್ವರ್ಣ ಕಪಿಲ ಅಂತ. ಹೌದು, ಅದು ಈಗ ಒಂದು ತಿಂಗಳ, ಒಂದು ಎರಡು ತಿಂಗಳ ಗಬ್ಬದ್ದು ಅದು ಕೂಡ.
ಗಬ್ಬದ್ದು.
ಹೌದು.
ಮತ್ತು ಅದನ್ನು ಲಾಸ್ಟಿಗೆ ನಾವು ನೋಡ್ತಾ ಇದ್ದೇವಲ್ಲ, ಅದಕ್ಕೆ ಎಷ್ಟು ವರ್ಷ?
ಹಾಂ ಹಾಂ ಅದಕ್ಕೆ ವರ್ಷ ಹದಿನೇಳು ವರ್ಷ ಆಯಿತು.
ಹದಿನೇಳು.
ಅದು ಹದಿನಾಲ್ಕು ಕರು ಹಾಕಿದೆ.
ಹಾಂ ಹಾಂ
ಹದಿನಾಲ್ಕರಲ್ಲಿ ಎರಡೇ ಗಂಡು, ಮತ್ತು ಹನ್ನೆರಡು ಕೂಡ ಹೆಣ್ಣೆ.
ಹೆಣ್ಣೆ.
ಅದರ ಒಂದು ಎರಡು ಮೂರು ಅಕ್ಷರ ಇಲ್ಲಿದೆ, ನನ್ನಲ್ಲಿ ಒಂದಿದೆ, ಮತ್ತು ನನ್ನಲ್ಲಿ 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 ನನ್ನ ಹುರಿ
ಹಾಂ ಹಾಂ ಹಾಂ. ಜೋಡಿಯದ್ದೆಲ್ಲ ಇಲ್ಲಿ. ಇದು ಹುಟ್ಟಿದ್ದು ನಿಮ್ಮಲ್ಲೇನೆ ತಂದದ್ದು?
ಅಲ್ಲ, ತಂದದ್ದು ನಾನು, ತಂದದ್ದು ತಂದದ್ದು ನನ್ನಲ್ಲಿ ನನ್ನಲ್ಲೇ ಹುಟ್ಟಿದ್ದೀಗ ಒಂದು, ಎರಡು, ಮೂರು, ನಾಲ್ಕು ನನ್ನಲ್ಲಿ ಹುಟ್ಟಿದ್ದಿದೆ, ಮತ್ತೆಲ್ಲ ತಂದದ್ದೆ ನಾನು.
ತಂದದ್ದು ಅದೇ ಇಲ್ಲಿ ಅದೇ. ನನಗೆ ಈ ಮಲೆನಾಡು ಗಿಡ್ಡಗಳು ಅಂದರೆ ಮೊದಲು ಪರಿಚಯ ಆದ್ದು ನಿಮ್ಮಲ್ಲಿಂದಲೇ.
ಅದೇ ಅದೇ ನೀವು ಕಳೆದ ಸಾರಿ ಬಂದಾಗ ನೋಡಿದ್ರಿ.
ಮೊದಲು ನಾನು ಬಂದದ್ದು ಇಲ್ಲಿಗೆ, ಆನಂತರ ಇಲ್ಲಿ ಎಲ್ಲ ಪರಿಚಯ ಆದ ಅಕ್ಷಯ ಅವರದ್ದೆಲ್ಲ ಇಲ್ಲಿ ನೀವೇ ಅದೇ
ಹೌದು, ಅಕ್ಷಯ್ ಅವರಿಗೆ ಸ್ಫೂರ್ತಿ ನಾನು ಇಲ್ಲಿ ಬಂದು ನೋಡಿ ಅವರು ಡೆವಲಪ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಅವರಿಗೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ,
ತುಂಬ ಆಸಕ್ತಿ ಇದೆ ಅವರಿಗೆ.
ಆಸಕ್ತಿ ಉಂಟದೆ.
ಮತ್ತು ಯಾವುದೇ ಕಸಾಯಿಗೆ ಹೋಗುವುದು ಏನಿದ್ರೂ ಕೂಡ ಅವರು ಅದನ್ನು ತೆಕ್ಕೊಂಡು ಸಾಕುವವರಿಗೆ ಕೊಡ್ತಾರೆ ಅಂತ.
ಅದೇ
ಅದನ್ನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಕೆಲಸ ಅದು, ಎಲ್ರಿಗೂ ಸಾಧ್ಯ ಇಲ್ಲ.
ಅದೇ.
ಅವರು ಬಹಳ ಉಮೇದಿನ ಮಾಡ್ತಾ ಇದ್ದಾರೆ ಆ ಕೆಲಸವನ್ನು.
ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಸನ್ನ ಭಟ್ ಅವರ ಮನೆಯಲ್ಲಿ ಇರುವಂತಹ ಎರೆಹುಳುವಿನ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ನಮ್ಮ ತೋಟದಲ್ಲಿರುವಂತಹ ಎರೆಹುಳುಗಳಿಂದ ನಾವೇ ಕೂಡ ನಿರ್ವಹಣೆ ಮಾಡ್ಬೋದು. ಏನು ಸ್ಪೆಷಲ್ ಆಗಿರುವಂತಹ ಬೇರೆ ಎಂತ ಬೇಕಾ ಬೇಕು ಅಂತ ಇಲ್ಲ. ಹಾಗೆಯೇ ಇವತ್ತಿನ ಎರೆಹುಳುವಿನ ಗೊಬ್ಬರದ ಈ ಒಂದು ಕೃಷಿಯ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಬಟನ್ ಕೂಡ ಆನ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.